ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, PM Kisan Samman Nidhi ಯೋಜನೆಗೆ ಒಂದು ಹಣ ಬರ್ತಾ ಇಲ್ಲ ಅಂತ ವೇಟ್ ಮಾಡ್ತಾ ಇರುವಂಥವ್ರಿಗೆ ಇವತ್ತು ಭರ್ಜರಿಯಾದಂಥ ಗುಡ್ ನ್ಯೂಸ್ ಲೈವ್ ಪ್ರೂಫ್ ಜೊತೆ ಇವತ್ತು ಅಧಿಕೃತವಾಗಿ ಸರ್ಕಾರದಿಂದ ಅಧಿಕೃತ ಒಂದು ದಿನಾಂಕವನ್ನು ಘೋಷಣೆ ಆಗಿದೆ. ಈ ದಿನಾಂಕ ನಿಮಗೆ ತೋರಿಸ್ಕೊಡ್ತೀನಿ. ಪ್ರತಿಯೊಂದನ್ನು ಲೈವ್ ಪ್ರೂಫ್ ಆಗಿ ನಿಮಗೆ ವೆಬ್ಸೈಟ್ ಮುಖಾಂತರ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ 20ನೇ ಕಂತು ರಿಲೀಸ್ ಕೇವಲ ಇನ್ನು ನಿಮಗೆ ಜಮಾ ಆಗಲಿಕ್ಕೆ ಬಂದು ಮೂರೇ ಮೂರು ದಿನ ಬಾಕಿ ಉಳ್ಕೊಂಡಿದೆ. ಇನ್ನು 3 ದಿನದಲ್ಲಿ ರೈತರ ಬ್ಯಾಂಕ್ ಖಾತೆಗೆ ಅಮೌಂಟ್ ಜಮಾ ಆಗ್ತಾ ಇರುವಂಥದ್ದು. ಬನ್ನಿ, ಒಂದು ಲೈವ್ ಪ್ರೂಫ್ ಆಗಿ ನಾನು ಹೇಳೋದಕ್ಕಿಂತ ನಿಮಗೆ ಕಣ್ಣೆದುರೇ ಆ ಒಂದು ಪ್ರೂಫ್ನ ನಾನು ತೋರಿಸ್ತೀನಿ. ದಯವಿಟ್ಟು ಆ ಪ್ರೂಫ್ ನೋಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇದರ ಜೊತೆಗೆ ಇನ್ನೂ ಹಲವಾರು ಇದರಂಥ ಉಪಯುಕ್ತವಾದಂಥ ಮಾಹಿತಿ ನಿಮ್ಗೆ ಸಿಗ್ಬೇಕಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆದ ನಂತರ ಬಾಜು ಬರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡಿ. ತಕ್ಷಣ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಬನ್ನಿ ನೋಡಿ, ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ PM Kisan, ಅದು ಕೂಡ ಅಧಿಕೃತವಾಗಿ ಡೇಟ್ನ ಹೇಳಿದ್ದೀನಿ. ಇಲ್ಲಿ ಅಪ್ಕಮಿಂಗ್ ಇವೆಂಟ್ಸ್ ಅಂತಿದೆ. ಇಲ್ಲಿ ಒಂದು ಇವೆಂಟ್ಸ್ ಇದೆ, ಒಂದು ಬರುವಂಥ ಒಂದು ಇದು ಇದೆ ಇವೆಂಟ್ಸ್ ಇಲ್ಲಿ ತೋರಿಸ್ತಾ ಇದ್ದಾರೆ. ಇಲ್ಲಿ ನಿಮಗೆ ಡೇಟ್ ಬಂದು ಕಂಪ್ಲೀಟಾಗಿ ತೋರಿಸ್ಬಿಡ್ತೀನಿ ನೋಡಿ. ಇಲ್ಲಿ ಸರ್ಕಾರದಿಂದ ಅಧಿಕೃತವಾಗಿ ಘೋಷಣೆ ಆಗಿದೆ ದಿನಾಂಕ. ಇಲ್ಲಿ 2ನೇ ತಾರೀಕು ಆಗಸ್ಟ್ 2025ರಂದು ಉತ್ತರ ಪ್ರದೇಶದಿಂದ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಉತ್ತರ ಪ್ರದೇಶದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಪ್ರಧಾನಮಂತ್ರಿಯವರು. ಅಲ್ಲೇ ಒಂದು ರಿಮೈಂಡ್ ಬಟನ್ ಒತ್ತುವ ಮುಖಾಂತರ ಫಲಾನುಭವಿಗಳಿಗೆ 2000 ಜಮೆ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ನಾನು ಯಾವುದೇ ಒಂದು ಪ್ರೂಫ್ ಇಲ್ಲದೆ ಮಾತಾಡ್ತಾ ಇಲ್ಲ. ಇಲ್ಲಿ ನೋಡ್ಬೋದು ನೀವು ಅಧಿಕೃತವಾಗಿ ಒಂದು ನೋಡಿ, ಇಲ್ಲಿ PM events ಒಂದು ವೆಬ್ಸೈಟಲ್ಲಿ ತೋರಿಸ್ತಾ ಇರುವಂಥದ್ದು ನೋಡಿ. ಇಲ್ಲಿನೂ ಕೂಡ ಇವು ತೋರಿಸ್ತಾರೆ, 2 ಆಗಸ್ಟ್ 2025ರಂದು ಅಂತ ಬರ್ತಾ ಇರುವಂಥದ್ದು. PM Modi ಅವರು ಇಲ್ಲಿ ನಾನು ಮೊನ್ನೆ 10 ಕೋಟಿ ಫಲಾನುಭವಿಗಳಂತ ಹೇಳಿದ್ದೆ. ಆದರೆ ಇಲ್ಲಿ ಎಲ್ಲ ವೆರಿಫಿಕೇಷನ್ ಆಗಿ 9.7 ಕೋಟಿ ಫಲಾನುಭವಿಗಳಿಗೆ 2000 ಜಮಾ ಆಗ್ತಾಯಿದೆ. ಅದೊಂದು ಸ್ವಲ್ಪ ಮಿಸ್ಟೇಕ್ ಆಗಿದೆ. 3 ಲಕ್ಷ ಹೆಚ್ಚು ಹೇಳಿದ್ವಿ. ಯಾಕಂತಂದರೆ ಹೊಸ ಫಲಾನುಭವಿಗಳಿಗೂ ಕೂಡ ಜಮಾ ಆಗ್ತಾ ಇರೋದ್ರಿಂದ ಹೆಚ್ಚಾಗುತ್ತೆ ಅಂತ ಅಂದ್ಕೊಂಡಿದ್ವಿ. ಅವರು ಎಲ್ಲನೂ ಕೌಂಟ್ ಮಾಡಿ ಅಲ್ಲಿ ಲೆಸ್ ಆದರೂ ಕೂಡ ಹೊಸದಾಗಿ ಬಂದಿರುವವರ ಜೊತೆಗೆ ಇಲ್ಲಿ 9.7 ಕೋಟಿ ಫಲಾನುಭವಿಗಳಿದ್ದಾರೆ. ಅಷ್ಟು ಜನರಿಗೆ ಒಂದು ಅಮೌಂಟನ್ನು ಹಾಕಲಿಕ್ಕೆ ತಯಾರಿ ನಡೆದಿದೆ. ನೋಡ್ಬೋದು, 9 ಪಾಯಿಂಟ್ ಇದು ಒಂಬತ್ತನೇ 19ನೇ ಕಂತು ಕೂಡ ಅದೇ 9.7 ಕೋಟಿ ಫಲಾನುಭವಿಗಳಿಗೆ ಬಂದಿತ್ತು. ಇದನ್ನು ಕೂಡ ಅದಷ್ಟೇ ಫಲಾನುಭವಿಗಳಿಗೆ ಜಮಾ ಆಗ್ತಾ ಇದೆ. ಇಲ್ಲಿ ನೀವು ಲೈವ್ ಪ್ರೂಫ್ ಆಗಿ ನೋಡ್ಬೋದು. ಅಪ್ಕಮಿಂಗ್ ಇವೆಂಟ್ಸ್ ಒಂದು 20ನೇ ಇನ್ಸ್ಟಾಲ್ಮೆಂಟ್ ಬಂದು 9.7 ಕೋಟಿ ಜನರಿಗೆ 2ನೇ ತಾರೀಕಿನಂದು ಆಗಸ್ಟ್ ಹಾಕ್ತಾರೆ. ಇಲ್ಲಿ ನೋಡ್ಬೋದು ಕೆಳಗಡೆ ಇವೆಂಟ್ಸ್ ಸ್ಟಾರ್ಟಿಂಗ್ ಟೈಮಿಂಗ್ ಕೂಡ ಎಷ್ಟು ಗಂಟೆಗೆ ನಿಮ್ಗೆ ಹಾಕ್ತಾರೆ ಅಂತಂದ್ರೆ, ಇದು ಆಗಸ್ಟ್ 2ನೇ ತಾರೀಕಿಗೆ ಬಂದು ನಿಮಗೆ 11 ಗಂಟೆಗೆ, ಬೆಳಗ್ಗೆ 11 ಗಂಟೆಗೆ ನಿಮ್ಗೆ ಜಮಾ ಆಗ್ತದೆ. ಬೆಳಗ್ಗೆ 11 ಗಂಟೆಯಿಂದ ಸಾಯಂಕಾಲದವರೆಗೂ, ಅಂದರೆ 11 ಗಂಟೆಗೆ ಅಮೌಂಟ್ ಬಟನ್ ಒತ್ತಾರೆ ಮೋದಿಯವರು. ನಂತರ 11 ಗಂಟೆ ನಂತರ ಎಲ್ರಿಗೂ ಅಮೌಂಟ್ ಕ್ರೆಡಿಟ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮಗೂ ಕೂಡ ಅವತ್ತೇ ಬೀಳ್ಬೋದು. ಸಾಯಂಕಾಲದವರೆಗೂ ಎಲ್ಲೂ ಫಲಾನುಭವಿಗಳಿಗೂ ಜಮಾ ಆಗುತ್ತೆ. ಇಲ್ಲಿ ನೋಡ್ಬೋದು, ಇನ್ನೂ 3 ಡೇ ಮತ್ತು 11 ಅವರ್ಸ್, 3 ದಿನ 11 ಗಂಟೆ 10 ನಿಮಿಷ 51 ಸೆಕೆಂಡ್ ಈ ರೀತಿಯಾಗಿ ತೋರಿಸ್ತಾ ಇರುವಂಥದ್ದು. ಇದು ಹಣ ಬಂದು ಉತ್ತರ ಪ್ರದೇಶದಿಂದ ರಿಲೀಸ್ ಮಾಡ್ತಾ ಇರುವಂಥದ್ದು. ನಿಮಗೂ ಕೂಡ ಖುಷಿ ಆಗಿದೆ. ಖುಷಿ ಆದ ತಕ್ಷಣವೇ ನಮ್ಮ ಒಂದು ವಿಡಿಯೋಗೆ ಲೈಕ್ ಕೊಡಿ. ನಿಮಗೆ ಲೈವ್ ಪ್ರೂಫ್ ಆಗಿ ತೋರಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಇದೊಂದು ಓರೈಸಿ ಈ ವಿಡಿಯೋನ 1,000 ಜನರಿಗಾದರೂ ತಲುಪಬೇಕು. ಆ ರೀತಿಯಾಗಿ ನೀವು ಸಪೋರ್ಟ್ ಮಾಡಿ. 1,000 ಜನ ಆದರೂ ಈ ವಿಡಿಯೋನ ನೋಡಿ ಒಂದು 500 ಜನ ಲೈಕ್ ಮಾಡುವಂಥ ನಿಮ್ಮ ಕೈಯಲ್ಲಿದೆ ಏನೋ ಎಲ್ಲನೂ. ಒಂದು 500 ಜನರಾದರೂ ಲೈಕ್ ಮಾಡುವಂಥ ಒಂದು ಕೆಲಸ ನೀವು ಮಾಡಬೇಕಾಗತ್ತೆ. ಯಾಕಂತಂದರೆ ಉಪಯುಕ್ತವಾದಂಥ ಮಾಹಿತಿ ನಾವು ಮಾಡ್ತಾ ಇರ್ತೀವಿ. ಅದಕ್ಕಾಗಿ ಇದೊಂದೇ ಅಂತಲ್ಲ, ಯಾವುದೇ ಒಂದು ಸರ್ಕಾರದ ಒಂದು ಮಾಹಿತಿ ಬೇಕಂದರೂ ತಕ್ಷಣವೇ ನಾನು ಅದ್ರ ಬಗ್ಗೆ ತಿಳ್ಕೊಂಡು ಅದು ಯಾವಾಗ ಬರುತ್ತೆ ಅಪ್ಡೇಟ್ ಆವಾಗ ತಕ್ಷಣವೇ ಮಾಡಿ ತಿಳಿಸುವಂಥ ಒಂದು ಪ್ರಯತ್ನ ಇರುತ್ತೆ ಸ್ನೇಹಿತರೆ. ಅದಕ್ಕಾಗಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೆ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you.